ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to Anupama Putta Prapancha. ಇವತ್ತು ನಾನು ಮಟನ್ ಸಾಂಬಾರ್ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ವರ್ಷವಿಡೀ ಆಗುವಷ್ಟು ನಾನು ಸಾಂಬಾರ್ ಪೌಡರ್ನ ತಿಳಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾವು ಸಾಂಬಾರ್ ಪೌಡರ್ನ ವರ್ಷವಿಡೀ ಆಗುವಷ್ಟು ಸಾಂಬಾರ್ ಪೌಡರ್ನ ಮಾಡಿಸ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಸಾಂಬಾರು ಪೌಡರ್ನ ಮಾಡ್ಕೊಳ್ಳೋದಕ್ಕೆ ಅನ್ನೋದನ್ನು ತಿಳಿಸ್ತೀನಿ. ನೋಡಿ, ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಕಡಲೆಕಾಳು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಅರಿಶಿಣದ ಕೊಂಬನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಗಟ್ಟಿ ಇಂಗು, LG ಇಂಗನ್ನ ನಾನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಧನ್ಯಾನ 2 kg ಧನ್ಯ ತೊಗೊಂಡಿದ್ದೀನಿ. ಹಸಿರು ಧನ್ಯಾನ ತೊಗೊಳ್ಳಿ, ಚೆನ್ನಾಗಿರೋದನ್ನು ನೋಡಿಬಿಟ್ಟು. ಹಾಗೆ ಇಲ್ಲಿ ನಾನು 2 kgಯಷ್ಟು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಅರ್ಧ kgಯಷ್ಟು ಖಾರದ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಅಷ್ಟೇ, ನಾನು ಅರ್ಧ kg Byadgi ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ತಿಳಿಸ್ತೀನಿ. ಈಗ ನಾನು ಫಸ್ಟಿಗೆ ಕಡಲೆಕಾಳನ್ನು ಹುರ್ಕೋತಾ ಇದ್ದೀನಿ. ನೋಡಿ, ಕಡಲೆಕಾಳೆಲ್ಲ ಹಾಕೋತಾ ಇದ್ದೀನಿ. ನೀವು ಕಡಲೆಕಾಳಿಲ್ಲ ಅಂದರೆ ಕಡಲೆಬೇಳೆನ ಹಾಕೋಬೋದು. ಕಡಲೆಕಾಳು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಡಲೆಕಾಳನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಕಡಲೆಕಾಳು ಮೇಲ್ಗಡೆ ಸ್ವಲ್ಪ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಆ ಥರ ನೀವು ಕಡಲೆಕಾಳನ್ನು ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕಡಲೆಕಾಳನ್ನು ಹುರ್ಕೋಬೇಕಾಗುತ್ತೆ. ನೋಡಿ, ಕಡಲೆಕಾಳೆಲ್ಲ ಸಿಪ್ಪೆ ಬಿಡ್ಕೋತಾ ಬರ್ತಾ ಇದೆ. ಈ ಥರ ಕಡಲೆಕಾಳನ್ನು ಚೆನ್ನಾಗಿ ಹುರ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡು ಎತ್ತಿಟ್ಕೊಳ್ಳಿ. ಇವಾಗ ಕಡಲೆಕಾಳೆಲ್ಲ ಹುರ್ಕೊಂಡಾದಮೇಲೆ ಅದೇ ಬಾಣಲಿಗೆ ನಾನು ಅರಿಶಿಣದ ಕೊಂಬನ್ನು ಹಾಕೋತಾ ಇದ್ದೀನಿ. ಅರಿಶಿಣನ ಸ್ವಲ್ಪ ನಾನು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ, ಹಾಗೆಯೇ ನಾನು ಹಾಕ್ಕೊಂಡಿಲ್ಲ. ಈ ಥರ ಹಾಕೊಳ್ಳೋದ್ರಿಂದ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೋದು ಅರಿಶಿಣನ ಅಂತ. ನೋಡಿ, ಒಂದೆರಡು ನಿಮಿಷ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ನೋಡಿ, ಅರಿಶಿಣ ಎಲ್ಲ ರೋಸ್ಟ್ ಆಗಿದೆ. ಇದನ್ನು ಅಷ್ಟೇ ನಾನು ಅದೇ ಪ್ಲೇಟಿಗೆ ಕಡಲೆಕಾಳು ಹಾಕ್ಕೊಂಡ್ನಲ್ಲ, ಅದೇ ಪ್ಲೇಟಿಗೆ ಹಾಕೋತೀನಿ. ಕೆಲವರು ಹಾಗೇನೇ ಅರಿಶಿಣನ ಕೆಚ್ಚೋದಿಲ್ಲ, ಹಾಗೆ ರೋಸ್ಟ್ ಮಾಡ್ಕೋತಾರೆ. ಆವಾಗ ಅಷ್ಟು ಚೆನ್ನಾಗಿ ರೋಸ್ಟ್ ಆಗೋದಿಲ್ಲ. ಈ ಥರ ಸ್ವಲ್ಪ ಜಜ್ಜಿಬಿಟ್ಟು ರೋಸ್ಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಧನ್ಯಾನ ಹಾಕೋತಾ ಇದ್ದೀನಿ. ಧನ್ಯನೂ ಅಷ್ಟೇ ನಾನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಘಮ ಬರುತ್ತೆ ಅದು, ಅಲ್ಲಿವರೆಗೂ ನಾವು ಮೀಡಿಯಮ್ ಫ್ಲೇಮಲ್ಲಿ ಧನ್ಯನ ಹುರಿದು ಹಾಕ್ಕೋಬೇಕು. ನಾನು 2-3 ಸಲ ಹಾಕೋತಾ ಇದ್ದೀನಿ, ಒಂದೇ ಸಲ ಆಗೋದಿಲ್ಲ.
ನೀವೇನಾದರೂ ದೊಡ್ಡ ಪಾತ್ರೆನ ತೊಗೊಂಡ್ರೆ ಒಂದು ಸಲ ಅಥವಾ ಎರಡು ಸಲ ಹಾಕೋಬೋದು. ನಾನು ಒಂದು 3 ಸಲ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ಘಮ ಬರುತ್ತೆ, ಸೀಸ್ಕೋಬೇಡಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ನೀವು ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಲರ್ ಚೇಂಜ್ ಆಗಿ ಘಮ ಬರುತ್ತೆ. ಅಲ್ಲಿವರೆಗೂ ನೀವು ಚೆನ್ನಾಗಿ ಧನಿಯಾ ಎಲ್ಲ ಹುರಿದು ಒಂದು ಯಾವುದಾದ್ರೂ ಬೋಸಿಗೆ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಹುರಿದಿರೋ ಕಡಲೆಕಾಳು ಮತ್ತು ಅರಶಿನದ ಕೊಂಬನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು 1 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಹಿಂಗನ್ನ ಸ್ವಲ್ಪ ಪೀಸ್ ಪೀಸ್ ಮಾಡಿ ಹಾಕೋತಾ ಇದ್ದೀನಿ. ನೋಡಿ, ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳಿ. ಹಿಂಗನ್ನು ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಪೌಡರು. ಹಿಂಗನ್ನು ಹಾಕ್ಕೊಳ್ಳಿ. ಒಂದು ಪ್ಯಾಕೆಟು ನಾನು ಫುಲ್ಲು ಹಾಕ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಪೌಡರ್ನ ಹಾಕ್ಕೋಬೇಡಿ, ಈ ಥರ ಗಟ್ಟಿ ಹಿಂಗನ್ನೇ ಬಳಸಿ. ನೋಡಿ, ಇವಾಗ ಹಿಂಗನ್ನು ಅಷ್ಟೇ ನಾನು ಸ್ವಲ್ಪ ಹುರಿದು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಒಣಗಿದೆ. ನೋಡಿ, ಈ ಥರ ಚೆನ್ನಾಗಿ ಪಟ್ಟಂತ ಮುರಿದೋಗ್ಬೇಕು. ಆ ಥರ ನೀವು ಮೆಣಸಿನ್ಕಾಯಿನ ಚೆನ್ನಾಗಿ ಒಣಗಿಸ್ಕೊಳ್ಳಿ ಬಿಸಿಲಲ್ಲಿ. ಇಲ್ಲಾಂದರೆ ನೀವು ಹಾಗೆಯೇ ಬಿಸಿ ಮಾಡ್ಕೋತೀನಿ ಅಂತಂದರೆ ಸ್ಟೌವಲ್ಲಿ ಮಾಡ್ಕೋಬೋದು. ಘಾಟಾಗುತ್ತೆ ಅಂತ ನಾನೇನು ರೋಸ್ಟ್ ಮಾಡ್ಕೋತಾ ಇಲ್ಲ, ಏನೂ ತೊಂದರೆ ಇಲ್ಲ. ಈ ಥರ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಮೆಣಸಿನ್ಕಾಯಿ ಎಲ್ಲ ನಾನು ಒಂದು ಚೀಲಕ್ಕೆ ಹಾಕೋತಾ ಇದ್ದೀನಿ. ಈ ಥರ ಪ್ಲಾಸ್ಟಿಕ್ ಚೀಲ ಇದ್ದರೆ ತಗೊಂಡು ಅದಕ್ಕೆ ಎಲ್ಲ ಫುಲ್ಲು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾನು 3 ಥರದ ಮೆಣಸಿನ್ಕಾಯಿನ ಚೀಲಕ್ಕೆ ಹಾಕ್ಕೊಂಡು ಒಂದೇ ಸಲ ಎಲ್ಲನೂ ಪುಡಿ ಮಾಡ್ಕೋತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಅಷ್ಟು ಘಾಟಾಗೋದಿಲ್ಲ. ನಾವು ಕೆಚ್ಚುವಾಗ ಸ್ವಲ್ಪ ಘಾಟಾಗುತ್ತೆ, ತುಂಬ ಏನು ಘಾಟಾಗೋದಿಲ್ಲ. ಈ ಥರ ಎಲ್ಲ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಸ್ವಲ್ಪ ಅದು ಚೀಲದ ಬಾಯ ಕೈನಲ್ಲಿ ಇಟ್ಕೊಂಡು ಒಂದು ಯಾವ್ದಾದ್ರು ಕೋಲನ್ನ ತಗೊಂಡು ನೀವು ಚೆನ್ನಾಗಿ ಪಟ್ಟಂತ ಬಡಿತಾ ಇದ್ದರೆ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ ಮೆಣಸಿನ್ಕಾಯಿ. ನಾವು ಯಾವುದೇ ಕಾರಣಕ್ಕೂ ಕೈನಲ್ಲಿ ಪುಡಿ ಮಾಡೋ ಏನೂ ಅವಶ್ಯಕತೆ ಇಲ್ಲ. ಬೇಗನೂ ಮಾಡ್ಕೋಬೋದು. ಈ ಥರ ಪುಡಿ ಮಾಡಿಕೊಂಡ್ರೆ ಘಾಟು ಆಗೋದಿಲ್ಲ. ನೀವೊಂದು ಸಲ ಟ್ರೈ ಮಾಡಿ ನೋಡಿ ಈ ಥರ. ನೋಡಿ, ಇವಾಗ ನಾನು ಮೆಣಸಿನ್ಕಾಯಿ ಎಲ್ಲ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ನಾನು ಅದೇ ಬೋಸಿಗೆ ಹಾಕೋತೀನಿ. ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅಗಲವಾಗಿರೋ ಪಾತ್ರೆನ ತೊಗೊಂಡ್ರೆ ನೀವು ಮಿಕ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ನನಗೊಂದು ಸ್ವಲ್ಪ ಕಷ್ಟ ಆಯಿತು ಮಿಕ್ಸ್ ಮಾಡೋದಕ್ಕೆ. ಕೆಳಗಡೆ ನಾನು ಒಂದು ಪ್ಲಾಸ್ಟಿಕ್ ಪೇಪರ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಹಾಕ್ಕೊಂಡೆ. ಸ್ವಲ್ಪ ಮಿಕ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ತುಂಬಿಕೊಂಡಿರೋದ್ರಿಂದ. ನೀವು ಸ್ವಲ್ಪ ದೊಡ್ಡದು ಅಥವಾ ಅಗಲವಾಗಿರೋ ಪಾತ್ರೆನ ತಗೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಈ ಥರ ಮೆಣಸಿನ್ಕಾಯೆಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ಪುಡಿ ಮಾಡೋದಿದ್ರೆ ಮಾಡ್ಕೊಳ್ಳಿ ನೀವು. ನೋಡಿ, ನಾನೆಲ್ಲ ಮಿಕ್ಸ್ ಮಾಡಾದ್ಮೇಲೆ ನಿಮಗೆ ತೋರಿಸ್ತೀನಿ.
ನೋಡಿ, ಎಲ್ಲನೂ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಮೆಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ನೋಡಿ, ಸಾಂಬಾರು ಪೌಡರ್ ಎಲ್ಲ ಮೆಲ್ ಮಾಡಿಸ್ಕೊಂಡು ಜರಡಿ ಹಾಕ್ಕೊಂಡು ಸ್ವಲ್ಪ ಸುಡ್ತಾಯಿತ್ತು. ಒಂದೆರಡು ಅವರು ತಣ್ಣಗಾದ್ಮೇಲೆ ನಾನು ಬಾಕ್ಸ್ಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೋತೀನಿ. ಸಾಂಬಾರು ಪೌಡರ್ ಬಿಸಿ ಇರೋವಾಗಲೇ ನೀವು ಬಾಕ್ಸ್ಗೆ ಹಾಕೋಬೇಡಿ, ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಹಾಕ್ಕೊಳ್ಳಿ. ಫುಲ್ಲು ತಣ್ಣಗಾಗಬೇಕು ಸಾಂಬಾರು ಪೌಡರು, ಇಲ್ಲ ಅಂದರೆ ಬಿಸಿನಲ್ಲೇ ನಾವು ಹಾಕ್ಕೊಂಡ್ರೆ ಸಾಂಬಾರು ಪೌಡರು ಹಾಳಾಗಿಬಿಡುತ್ತೆ. ನೋಡಿ, ಇವಾಗ ಸಾಂಬಾರು ಪೌಡರೆಲ್ಲ ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ನಾನು ಒಂದು ಬಾಕ್ಸಿಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೋತೀನಿ. ಇದೇ ಥರ ಮಾಡ್ಕೊಳ್ಳಿ ನೀವು ಸಾಂಬಾರು ಪೌಡರ್ನ, ತುಂಬ ರುಚಿಯಾಗಿರುತ್ತೆ. ಈ ಥರ ನಾವು ಒಂದು ದಿನ ಕಷ್ಟಪಟ್ಟು ಸಾಂಬಾರು ಪೌಡರ್ನ ಮಾಡಿಸ್ಕೊಂಡ್ರೆ ವರ್ಷವಿಡೀ ನಾವು ಮಾಡಿಕೊಂಡು ಸಾಂಬಾರನ್ನ ಮಾಡ್ಕೋಬೋದು. ನೀವು ಮಾಡಿ ಸಾಂಬಾರು ಪೌಡರ್ನ, ಮಟನ್ ಸಾಂಬಾರು ಪೌಡರ್ನ ನೀವು ಮಾಡಿ ಹೇಗೆ ಬಂತು ಅಂತ ನನಗೆ ಪ್ಲೀಸ್ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ಸಾಂಬಾರು ಪೌಡರ್ ಎಲ್ಲ ನೀವು ಒಂದು ಬಾಕ್ಸಿಗೆ ಹಾಕ್ಕೊಂಡು ಈ ಥರ ಮೇಲ್ಗಡೆ ಸ್ವಲ್ಪ ಅರಳುಪ್ಪನ್ನ ಹಾಕ್ಕೊಳ್ಳಿ. ಆವಾಗ ಸಾಂಬಾರು ಪೌಡರು ಏನೂ ಆಗೋದಿಲ್ಲ. ಹಾಗೆ ನಿಮಗೆ ಈ ಸಾಂಬಾರು ಪೌಡರ್ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದೇ ತರಹ ನೆಕ್ಸ್ಟ್ ರೆಸಿಪಿ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye friends.